ಅಕ್ಕವ್ರು ಯಾರು ಊಟ ಮಾಡಿಲ್ಲ, ನಾವು ಊಟ ಮಾಡಿಲ್ಲ. ನಾವು ರಾಮನಗರದಲ್ಲಿ ಶನಿದೇವ್ರ ಕತೆ ಮುಗಿಸ್ಕೊಂಡು ಹಿಂಗೆ ಡೈರೆಕ್ಟಾಗಿ ಬಂದು, ನಮಗೂ ಒಂದು ಚಿಂತೆ ಏನಿತ್ತು, ಮಳೆ ಬತ್ತಾದಲ್ಲ ಹೆಂಗೋ ನಿಂತ್ಕಿಂತ ಹೆಂಗೋ ಕಾಣಲ್ಲಪ್ಪ ಪಾಪ ಅಂತ ಅಲ್ಲಿಂದ ಬಂದು ಪಾಪ ಇಲ್ಲೂ ಕೂಡ ನಿಮ್ಮೂರಿನವರೆಲ್ಲ ನಮ್ಗೆ ಸಹಾಯ ಮಾಡಿದ್ದೀರಿ. ಅದರಲ್ಲೂ ವಿಶ್ವಣ್ಣವ್ರು ನನಗೆ ಬಂದ ತಕ್ಷಣ ಕಾಫಿ ಬೇಕಾ ತಿಂಡಿ ಬೇಕಾ ಅಂತೆಲ್ಲ, ಅವರ ಇನ್ನೊಬ್ರು ಅಪ್ಪಾಜಿ ಅವರು, ಅವ್ರ ಹೆಸರು ಗೊತ್ತಿಲ್ಲ, ಅಜ್ಜಪ್ಪನವ್ರು ಇದ್ದರು. ಎಲ್ಲರೂ ಕೂಡ ಪ್ರೀತಿಯಿಂದ ನೋಡ್ಕೊಂಡಿದ್ದೀರಿ. ನಿಮ್ಮೆಲ್ಲರ ಪಾದಗಳಿಗೆ ಶರಣು ಶರಣಾರ್ಥಿ. ನಮ್ಮ ಕೊರಟಗೆರೆ ಗ್ರಾಮವನ್ನು ನಾನು ಇಡೀ ಕರ್ನಾಟಕದಾದ್ಯಂತ ಪ್ರೋಗ್ರಾಮ್ ಮಾಡ್ಕೊಂಡು ಹೋಗ್ತೀನಿ, ಎಲ್ಲ ಕಡೆ ಸಾರ್ತೀನಿ, ಒಳ್ಳೆ ಗ್ರಾಮ ಒಳ್ಳೆ ಗ್ರಾಮ ಅಂತೇಳಿ. ಹೀಗೆ ನಮ್ಮ ಗ್ರಾಮ ಅಭಿವೃದ್ಧಿ ಆಗಲಿ. ನೋಡಿ, ಒಂದು ವಾರಗಳ ಕಾಲ ಬೆಳಿಗ್ಗೆ ತಿಂಡಿ ನಾಷ್ಟ, ಮಧ್ಯಾಹ್ನದ ಊಟ, ರಾತ್ರಿ ಊಟ, ಒಂದು ವಾರಗಳ ಕಾಲ ಯಾರಪ್ಪ ಬೇಸಿಗ್ತಾರೆ ಇವತ್ತು ಅಂತಾರೆ. ನಮ್ಮ ಕೊರಟಗೆರೆಯವರು ಹಾಳು ಮಾಡವ್ರೆ ಅಂತ ಅಂದ್ರೆ ಅದರಂಥ ಪುಣ್ಯ ಇನ್ನೊಂದಿದೆ. ಒಂದು ಜೋರಾಗಿ ಚಪ್ಪಾಳೆ ಬರ್ಲಿ ಕಣಪ್ಪ. ಆ ಟೈಮಲ್ಲಿ ಯಾರು ಕರೆಸಿದ್ರೆ ನಾವು ಹೊಟ್ಟೆ ತುಂಬ ಊಟ ಮಾಡಿ ಸಂತೋಷವಾಗಿ ಇನ್ನೊಂದಷ್ಟು ಕಾರ್ಯಕ್ರಮ ಮಾಡ್ಬೋದಾಗಿತ್ತು. ಇಲ್ಲಿ ಚಿಂತೆ ಶುರುವಾಗಿರೋದು ಒಬ್ಬೊಬ್ರಿಗೆ ಏನು ಅಂದ್ರೆ ಮೋನಣ್ಣ, ಒಬ್ರಿಗೆ ಹೊಟ್ಟೆ ಸಿತ್ತಾರು ಚಿಂತೆ, ಇನ್ನೊಬ್ರಿಗೆ ಗಂಡ ಇಟ್ಕೊಂಡು ಕೇಳ್ತಾನೆ ಅಂತ ಒಬ್ರಿಗೆ ಚಿಂತೆ, ಇನ್ ಕೆಲವು ಜನಕ್ಕೆ ನಾಳೆ ಧರ್ಮಸ್ಥಳ ಸಂಘ ಚೀಟಿ ಅದಲ್ಲಪ್ಪ ಯಾರ್ದಾವ್ ಕೇಳೋನಿ ಅಂತ ಒಬ್ರಿಗೆ ಚಿಂತೆ. ದುಡ್ಡ ಚೀಟಿ ಇಲ್ಲಿದ್ದವ್ರವ ಇದ್ದವ, ಅವಿರು ಊರೇ ಇಲ್ಲ ಕಣ್ ಹೋಗತ್ತೈತೆ, ಅವಿಲ್ದಾರ ಊರೇ ಇಲ್ಲ. ಚೀಟಿ ಎಲ್ಲ ಹೋಗಿ ತೀಟಿ ಆಗೋಗದು. ಈಗ ನಮ್ಮೂರಲ್ಲಿ ಒಬ್ಬ ಚಿಕ್ಕೊಳಕ ಅಂತ ಅವಳೆ, ಚಿಕ್ಕೊಳಕ ಅಂತ ಅವಳೆ, ಇಡೀ ದೇಶ ದೇಶ ಚೀಟಿ ಎಲ್ಲ ಹೊತ್ಕೊ ಬರ್ತಾಳೆ, ಒಂದ್ ದುಡ್ಡು ವಾಪಸ್ ಕಟ್ಟುವುದಿಲ್ಲ. ಬುಧವಾರ ಚೀಟಿ ಅಂದ್ರೆ ಮಂಗಳವಾರ ರಗ್ಗೋದ್ಕ ಮನೆ ಬಿಡ್ತಾಳೆ, ಒಟ್ಟ ಹೋಗನವೇ ಅಂತ. ಅಣ್ಣ ನಿನ್ ದಮ್ಮಯ್ಯ.